ನಮಸ್ಕಾರ, ನಾನು ಮಂಜುನಾಥ್ ಕಮತ್. ನಾನೀಗ ನಿಟ್ಟೆಯ ಕೆಮ್ಮಣ್ಣು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದ ಮುಂದಿದ್ದೇನೆ. ನಾಳೆಯಿಂದ ನವರಾತ್ರಿ. ಇಂದಿನಿಂದಲೇ ಉಡುಪಿ ಜಿಲ್ಲೆಯ ಶಕ್ತಿ ಪೀಠಗಳ ಪರಿಚಯ ಮಾಡೋಣ ಅಂತ ದೇವಸ್ಥಾನದ ಮುಂದೆ ನಿಂತಿದ್ದೇನೆ. ಸೊ ಇದು ನಾನು ಬಾಲ್ಯದಿಂದಲೂ ನೋಡ್ತಾ ಇದ್ದಂತಹ ದೇವಸ್ಥಾನ. ಸೊ ನಮಗೆ ನಾನು ಹೈಸ್ಕೂಲು ಪದವಿವರೆಗೆ ಓದಿರೋದು ನಿಟ್ಟೆಯಲ್ಲೇ. ಆದರೆ PUCಯವರೆಗೆ ನಾನು ಇಲ್ಲಿಯ ರಥೋತ್ಸವಗಳಿಗೆ ಬರ್ತಾ ಇದ್ದೆ. ಸೊ ಆಗ ದೇವರನ್ನು ಹೊರತಾ ಇದ್ದವರು ಇವರು. ಇವರು ನಂದಳಿಕೆ ಶಾಲೆಯ ಮಾಸ್ಟ್ರು ಆಗಿದ್ದವರು, ರಾಷ್ಟ್ರ ಪ್ರಶಸ್ತಿ ವಿಜೇತರು ಕೂಡ. ನಮಸ್ಕಾರ ಸರ್.
ನಮಸ್ಕಾರ. ಈ ಊರಿಗೆ ಸುಮಾರು 1000 ವರ್ಷಗಳ ಹಿಂದೆ ದೇವಸ್ಥಾನ ಇರಲಿಲ್ಲ. ಆವಾಗ ಈ ಊರಿನವರಿಗೆ ದೇವಸ್ಥಾನ ಆಗಬೇಕೆನ್ನುವಂಥ ಒಂದು ನೆಲೆಯಲ್ಲಿ ಎಲ್ಲರೂ ಸೇರಿ ಊರಿನವರು ಕೊಲ್ಲೂರು ಶ್ರೀ ಮೂಕಾಂಬಿಕೆ ದೇವರ ಹತ್ರ ಪ್ರಾರ್ಥಿಸಿ ಈ ಊರಿಗೆ ಅಲ್ಲಿಯ ಒಂದು ಶಕ್ತಿಯನ್ನು ಇಲ್ಲಿ ತಂದದ್ದು. ಇದು ಸಾಧಾರಣ ಒಂದು 10 ಶತಮಾನವೇ ಆಯ್ತೀಗ. ಒಳ್ಳೆಯ ರೀತಿಯಲ್ಲಿ ದೇವರು ಸ್ಥಾಪನೆಯಾಗಿ ಇಲ್ಲಿಯ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಡೀತಾ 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 ಇವತ್ತು ನಿಟ್ಟೆಗುತ್ತು ನವರು ಆಡಳಿತವನ್ನು ಮಾಡ್ತಾ ಇದ್ದಾರೆ.
ಇದಕ್ಕೆ ನಿಟ್ಟೆಗುತ್ತಲಿನ ಆಡಳಿತದಲ್ಲಿ.
ಭಕ್ತರ ಮತ್ತು ನಿಟ್ಟೆಗುತ್ತಿನ ಒಂದು ವ್ಯವಸ್ಥೆಯಿಂದ ಚೆನ್ನಾಗಿ ಈ ರೀತಿ ಇವತ್ತು ನಡೀತಾ ಇದೆ.
ಸರ್, ಈಗ ರಥೋತ್ಸವದ ಸಂದರ್ಭದಲ್ಲಿ ನೀವು ಆ ದೇವರನ್ನ ಹೊತ್ತು ರಥದ ಮೇಲೆ ನಮಗೆ ಅದನ್ನು ನೋಡುವುದೇ ಅದೊಂದು ರೋಮಾಂಚನ ಸರ್. ಸೊ ಅದರ ಅನುಭವ ಹೇಗೆ ಸರ್?
ಅನುಭವಕ್ಕಿಂತಲೂ ನಮ್ಮ ಮನೆತನಕ್ಕೆ ಬಂದಂಥ ಒಂದು ಪರಂಪರೆ ಅದು ಹಿಂದೆ ಮಾಡ್ಕೊಂಡು ಬಂದ ರೀತಿಯಲ್ಲಿ ನಾವು ಬರ್ತಾ ಇದ್ದೇವೆ. ಹಾಗೆ ದೇವರು ತಲೆಯ ಮೇಲೆ ಹೋದ ನಂತರ ಎಲ್ಲರೂ ಸೇರಿ ಒಂದು ದೇವರಿಗೆ ಹಾರೈಸುವಾಗ ನಮಗೆ ಅದರಲ್ಲೇ ನಾವು ಲೀನಾಗಿರ್ತೇವೆ, ಬಾಕಿದ್ದೆಲ್ಲ ಗೊತ್ತಾಗೋದಿಲ್ಲ. ಅದರ ಭಾರ ಆಗಲಿ ಅದರ ಇದಾಗಲಿ ಎಲ್ಲ ಆ ದೇವರ ಇದರಿಂದ ನಾವು ಮಾಡ್ತಾ ಇರ್ತೇವೆ. ಮತ್ತು ನಮ್ಮಿಂದ ಅಂತೇಳಿ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ನಡೀತಾ ಉಂಟು.
ಸರ್, ಈಗ ಇಲ್ಲಿಗ ಪೂಜೆ ಅಥವಾ ಇದನ್ನೆಲ್ಲ ನಿತ್ಯ ಪೂಜೆಯನ್ನು ಮಾಡುವವರು ಯಾರು?
ಇಲ್ಲಿ ಕೊಪ್ಪಲ ಅಂತೇಳಿ ಒಂದು ಮನೆತನ ಇದೆ, ಅವರ ಫ್ಯಾಮಿಲಿಯವರು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಅದರ ಈ ವರ್ಷ ಈಗ ನಡೀತಾ ಇರೋದು ರಾಧಾಕೃಷ್ಣ ಭಟ್ ಮತ್ತು ರಾಘವೇಂದ್ರ ಭಟ್ ಅಂತೇಳಿ ಅವರು ಮಾಡ್ತಾ ಇದ್ದಾರೆ. ಎಲ್ಲರಿಗೆ ಮುಖ್ಯವಾಗಿ ಅವರ ಮನೆತನದಲ್ಲಿ ಈ ದೇವಸ್ಥಾನದ ಆಗು ಹೋಗುಗಳನ್ನು ಪ್ರಸನ್ನಾಚಾರ್ಯರು ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ.
ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತರ್ನಮಃ ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾ ಪ್ರಣತಾಸ್ಮತಾಂ. ಮೂಲಸ್ಥಾನ ಅಂತ ಈ ಜಾಗಕ್ಕೆ ನಮ್ಮ ಹಿರಿಯರು ಹಿಂದಿನಿಂದಲೂ ಇದರಲ್ಲಿ ದೇವರನ್ನು ಮೂಲವಾಗಿ ನಂಬಿಕೊಂಡು ಬಂದಿದ್ದಾರೆ. ಅಂದರೆ ಅದರ ಅರ್ಥ, ಈ ಊರಿನಲ್ಲಿ ಒಂದು ಕಾಲದಲ್ಲಿ ದೇವಸ್ಥಾನವೇ ಇಲ್ಲದೇ ಇರುವ ಕಾಲದಲ್ಲಿ ಮೂಕಾಂಬಿಕೆಗೆ ಕೊಲ್ಲೂರಿಗೆ ಹೋಗಿ ನಮ್ಮ ಹಿರಿಯರು ಆ ದೇವಿಯನ್ನು ಅಲ್ಲಿ ತಪಸ್ಸು ಮಾಡಿ ಒಲಿಸಿಕೊಂಡು ಈ ಕ್ಷೇತ್ರಕ್ಕೆ ಕರೆಸಿಕೊಂಡಿದ್ದಾರೆ. ಆಗ ಆ ದೇವಿ ಒಮ್ಮೆ ಜಲದ ಮಧ್ಯದಲ್ಲಿ ಒಮ್ಮೆ ನಿಂತಿದ್ದಾಳೆ. ಆಮೇಲೆ ಗರ್ಭಗುಡಿಯೆಲ್ಲ ತಯಾರಾಗುವ ಕಾಲಕ್ಕೆ ಅಲ್ಲಿ ಬಂದು ಪುನಃ ಉದ್ಭವಲಿಂಗ ರೂಪದಲ್ಲಿ ಆ ದೇವಿ ಅಲ್ಲಿ ಬಂದು ನೆಲೆಯಾಗಿದ್ದಾಳೆ. 1000 ವರ್ಷಗಳ ಇತಿಹಾಸ ಇರುವಂಥ ಒಂದು ಸಾನ್ನಿಧ್ಯ. ಆದ್ದರಿಂದ ಅಂದಿನಿಂದಲೂ ಈ ದೇವಸ್ಥಾನಕ್ಕೆ ರಾಜರ ಕಾಲದಿಂದ ಮತ್ತೆ ಎಲ್ಲ ಮನೆತನಗಳು ಅಂದರೆ ಅದಕ್ಕೆ ಬೇಕಾದಂತಹ ಆ ನಿತ್ಯ ನೈಮಿತ್ತಿಕ ವ್ಯವಸ್ಥೆಗೆ ಬೇಕಾಗಿ ದೇವರಿಗೆ ಬೇಕಾದ ಭೂಮಿಯನ್ನು ಉಂಬಳಿಯಾಗಿ ಬಿಟ್ಟಿದ್ದಾರೆ. ಅದರಲ್ಲಿ ನೈವೇದ್ಯಕ್ಕೆ, ಪೂಜೆಗೆ, ಆ ಬೇಕಾದ ರೀತಿಯ ಎಲ್ಲ ಕೈಂಕರ್ಯಗಳಿಗೆ, ಉದಾಹರಣೆಗೆ ಅದಕ್ಕೆ ಬೇಕಾದ ದೀವಟಿಗೆ, ವಾದ್ಯ, ಆ ದೇವರ ಪ್ರತಿಯೊಂದು ಕರ್ತವ್ಯಕ್ಕೂ ಕೂಡ ಹಿಂದಿನವರು ಅದಕ್ಕೆ ಬೇಕಾದಂತಹ ಜಾಗಗಳನ್ನು ಆ ದೇವರ ಹೆಸರಿನಲ್ಲಿ ಅವರಿಗೆ ಉಂಬಳಿಯಾಗಿ ಕೊಟ್ಟು ಅವರಿಂದ ಸೇವೆಯನ್ನು ಪ್ರತಿ ವರ್ಷ ಆ ಜಾಗದವರೇ ಬಂದು ನಡೆಸುವುದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗಿನ ವರ್ತಮಾನ ಕಾಲಕ್ಕೆ ನಿಟ್ಟೆಗುತ್ತು ಮನೆತನದವರು ಈ ದೇವರ ಆಡಳಿತವನ್ನು ನಡೆಸಿಕೊಂಡು ಅದರಲ್ಲಿ NR ಶೆಟ್ಟಿಯವರು ವಿಶೇಷವಾಗಿ ಈ ದೇವರ ಆಮೂಲಾಗ್ರ ಜೀರ್ಣೋದ್ಧಾರದ ಒಂದು ಉಸ್ತುವಾರಿಯನ್ನು ಆಮೂಲ ಅವರ ಕಾಲದಲ್ಲಿ ಬೇಕಾದ ರೀತಿಯ ಅಭಿವೃದ್ಧಿಯನ್ನು ಕೂಡ ಈ ಕ್ಷೇತ್ರ ಕಂಡಿದೆ. ಇಲ್ಲಿ ನಿತ್ಯಕ್ಕೆ ನಿರ್ಮಾಲ್ಯ ಪೂಜೆ, ಹಾಗೆ ಉಷಕಾಲ ಪೂಜೆ, ಹಾಗೆ ಅಭಿಷೇಕ, ಅಲಂಕಾರ ಪೂಜೆ, ಆಮೇಲೆ ಮಹಾಪೂಜೆ ಅಂತ ಮಧ್ಯಾಹ್ನದವರೆಗೆ ನಡೆದರೆ ಸಂಜೆಗೆ ದೀವಟಿಗೆ ಪೂಜೆ, ಹಾಗೆ ಮತ್ತೆ ದೇವರಿಗೆ ಬಲಿ ಹೊರಟು ಆ ದೇವರಿಗೆ ನಿತ್ಯದಲ್ಲಿಯೂ ಕೂಡ ಆ ದೇವರಿಗೆ ರಾತ್ರಿ ಪೂಜೆ, ವಿಶೇಷವಾಗಿ ಏಕಾಂತ ಸೇವೆ, ಈ ರೀತಿಯಲ್ಲಿ ಆ ದೇವರ ಪೂಜೆಯನ್ನು ನಿರಂತರವಾಗಿ ನಾವು ನಡೆಸಿಕೊಂಡು ಬಂದಿದ್ದೇವೆ. ಅದರಲ್ಲಿ ಆನುವಂಶಿಕ ಜೈನ ಮನೆತನದವರಿದ್ದಾರೆ, ಆನುವಂಶಿಕ ಅರ್ಚಕ ವೃಂದದವರಿದ್ದಾರೆ, ಆನುವಂಶಿಕ ಆಡಳಿತ ವರ್ಗದವರು ವಿಶೇಷವಾಗಿ ಈ ದೇವಿಯ ಆಗುಹೋಗುಗಳ ಜವಾಬ್ದಾರಿಯನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಈಗ ದೇವಿಯ ಒಂದು ವಿಶೇಷತೆ ಹೇಳಿದರೆ ಫೆಬ್ರವರಿಯ ಅಂದರೆ ಕುಂಭ ಸಂಕ್ರಮಣಕ್ಕೆ ಧ್ವಜಾರೋಹಣ ಆಗಿ ಆ ದೇವಿಗೆ ಜಾತ್ರಾ ಮಹೋತ್ಸವ ನಡೀತದೆ. ಈ ಶರನ್ನವರಾತ್ರಿಯ ಸಂದರ್ಭದಲ್ಲಿ ನಿತ್ಯದಲ್ಲಿಯೂ ಕೂಡ ಆ ದೇವಿಗೆ ಬೆಳಿಗ್ಗೆ ಮಹಾಪೂಜೆ, ಮಧ್ಯಾಹ್ನ ಮಹಾಪೂಜೆ, ಅನ್ನ ಸಂತರ್ಪಣೆ, ರಾತ್ರಿಗೆ ಪುನಃ ನಿರ್ಮಾಲ್ಯ ವಿಸರ್ಜನೆ ಮಾಡಿ ಪಂಚಾಮೃತಾಭಿಷೇಕ, ಕಲಶಾಭಿಷೇಕ, ದುರ್ಗಾ ನಮಸ್ಕಾರ ಪೂಜೆ, ನಿತ್ಯ ಪೂಜೆ, ಹಾಗೆ ವಿಶೇಷವಾಗಿ ಮಹಾಪೂಜೆ ಎಲ್ಲ ಮಾಡಿ ನಂತರ ಕಲ್ಪೋಕ್ತ ಪೂಜೆಯನ್ನು ಕೂಡ ನವರಾತ್ರಿ ಕಾಲದಲ್ಲಿ ವಿಶೇಷವಾಗಿ ಚಂಡಿಕಾ ಹೋಮ, ಹಾಗೆ ವಿಶೇಷವಾಗಿ ಸುವಾಸಿನಿ ಆರಾಧನೆ, ದುರ್ಗಾ ನಮಸ್ಕಾರ ಪೂಜೆ, ಅದಕ್ಕೆ ಬೇಕಾದಂತಹ ಮಹಾನವರಾತ್ರಿ ಅಂದರೆ ವಿಶೇಷವಾಗಿ ಮಹಾನವಮಿಯಂದು ಆ ದೇವಿಗೆ ನಾವೆಲ್ಲ ಊರಿನವರೆಲ್ಲ ಸೇರಿ, ಭಕ್ತರೆಲ್ಲ ಸೇರಿ ಆ ಅಂದಿನಿಂದಲೂ ಕೂಡ ಆ ದೇವಿಗೆ ಮಕ್ಕಳಿಂದ ಹೂವಿನ ಪೂಜೆ, ಇನ್ನು ಭಜನಾ ಸೇವೆ ನಿತ್ಯದಲ್ಲಿಯೂ ಕೂಡ ಪ್ರತಿ ಶುಕ್ರವಾರ ಶುಕ್ರವಾರ ಆ ದೇವಿಗೆ ಊರಿನವರು ಸೇರಿ ಭಜನಾ ಸೇವೆ, ಅದರಲ್ಲಿ ಮಹಿಳಾ ಮಂಡಳಿ, ಇನ್ನೊಂದು ಯುವಕರ ಮಂಡಳಿ, ಈ ರೀತಿಯಲ್ಲಿ ಆ ದೇವಿಗೆ ವಿಶೇಷವಾದಂತಹ ಭಜನಾ ಸೇವೆಯನ್ನು ಮಾಡಿ ನಿತ್ಯ ಶುಕ್ರವಾರ ಶುಕ್ರವಾರ ಸಂಕ್ರಮಣಾದಿಗಳಲ್ಲಿ ಪ್ರತಿ ದಿನಗಳಲ್ಲಿಯೂ ಕೂಡ ಆ ದೇವಿಗೆ ಅನ್ನದಾನ ಸೇವೆ, ಸಾರ್ವಜನಿಕವಾಗಿಯೂ ಅನ್ನದಾನ ಸೇವೆ ಈ ಕ್ಷೇತ್ರದ ವತಿಯಿಂದ ನಡೀತಾ ಇದೆ. ಈ ದೇವಿಯನ್ನು ವಿಶೇಷ ರೀತಿಯಲ್ಲಿ ಆರಾಧನೆ ಮಾಡುವುದಕ್ಕೆ ಇಲ್ಲಿಯ ಭಕ್ತರು ಕೂಡ ತಮ್ಮ ಏನಾದರೂ ತೊಂದರೆಗಳು ಬಂದಾಗ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ತುಲಾಭಾರ ಸೇವೆಯನ್ನು ಹರಿಸಿಕೊಳ್ತಾರೆ. ಅದೇ ರೀತಿಯಾಗಿ ವಿಶೇಷವಾಗಿ ಹೂವಿನ ಪೂಜೆಯನ್ನು ಹರಿಸಿಕೊಳ್ತಾರೆ. ಹೀಗೆ ಆ ದೇವಿಯ ಒಂದು ಬಲಭಾಗಕ್ಕೆ ಬಲಭಾಗದಲ್ಲಿಯೇ ಬರುವ ಹಾಗೆ ಉಪದೇವತಾ ಸ್ಥಾನದಲ್ಲಿ ಗಣಪತಿ ದೇವರಿದ್ದಾರೆ. ಆ ದೇವರಿಗೂ ಕೂಡ ದೇವಿಗೆ ಪೂಜೆ ಆಗುವಾಗ ಮೊದಲು ಗಣಪತಿಗೆ ಪೂಜೆ ಮಾಡಿ ಮತ್ತೆ ವಿಶೇಷವಾಗಿ ಆ ಮಹಾ ದೇವಿಗೆ ಪೂಜೆ ನಡೆಯುತ್ತದೆ. ಇನ್ನು ವಿಶೇಷವಾಗಿ ಪಂಚಪರ್ವಗಳಲ್ಲಿ ಆ ದೇವಿಗೆ ಪೂಜೆಗಳು ನಡೀತದೆ. ಸಂಕ್ರಾಂತಿ ಪೂಜೆ ನಡೀತದೆ, ಕೃಷ್ಣಾಷ್ಟಮಿ, ಆ ವಿಶೇಷವಾಗಿ ಹಾಗೆ ಶಿವರಾತ್ರಿ, ಹಾಗೆ ಚೌತಿ, ಇದೆಲ್ಲ ಪಂಚಪರ್ವಗಳಲ್ಲಿಯೂ ಕೂಡ ಆ ದೇವಿಗೆ ವಿಶೇಷವಾಗಿ ಇನ್ನೊಂದು ಹುಣ್ಣಿಮೆಯ ದಿವಸ ಪೂಜೆಗಳು ನಡೀತದೆ. ಆ ದೇವಿಗೆ ವಿಶೇಷವಾಗಿ ಆ ಪೂಜೆಯನ್ನು ಅಂದಿನಿಂದಲೂ ಕೂಡ ನಿತ್ಯ ನಿರಂತರವಾಗಿ ನಾವೆಲ್ಲ ಸೇರಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ಊರಿನವರು, ಹೊರ ಊರಿನವರು, ಈ ಊರಿನಿಂದ ಹೊರಗೆ ಹೋಗಿ ಕೂಡ ಆ ದೇವಿಯನ್ನು ಕೊಂಡು ನಂಬಿಕೊಂಡು ಬಂದವರು ವಿಶೇಷವಾಗಿ ದೇವಿಯ ಮೇಲೆ ತುಂಬ ನಂಬಿಕೆ ಇಟ್ಟು ವಿಶ್ವಾಸದಿಂದ ಇಲ್ಲಿ ಹರಸಿಕೊಂಡವರಿಗೆ ಅವರ ಕಾರ್ಯಸಿದ್ಧಿಯಾಗ್ತದೆ. ಮದುವೆ ಆಗದಿದ್ದವರಿಗೂ ಕೂಡ ಅಲ್ಲಿ ಪ್ರಾರ್ಥಿಸಿಕೊಂಡರೆ ಅವರ ಇಷ್ಟಾರ್ಥ ಸಿದ್ಧಿಯಾಗ್ತದೆ. ಅವರೆಲ್ಲ ಆ ದೇವಿಯನ್ನು ವಿಶೇಷವಾಗಿ ನಂಬಿಕೊಂಡು ಬಂದದ್ರಿಂದ ಅವರ ಇಷ್ಟಾರ್ಥಗಳು ಸಿದ್ಧಿಯಾಗ್ತಾ ಬಂದಿದೆ ಅನ್ನೋದಕ್ಕೆ ಆ ದೇವಿಗೆ ತುಂಬ ಭಕ್ತವೃಂದ, ಭಕ್ತರ ಸೇವೆಗಳು, ಅದರಲ್ಲಿಯೂ ಕೂಡ ವಿಶೇಷವಾಗಿ ರಥದಲ್ಲಿ ರಥೋತ್ಸವ ಸಮಯದಲ್ಲಿ ಅದು ಕುಂಭಮಾಸದಲ್ಲಿ ಆಗುವಾಗ ರಥೋತ್ಸವ ಕಾಲಕ್ಕೆ ಆ ದೇವಿಗೆ ರಥೋತ್ಸವ, ರಥದಲ್ಲಿ ಹೂವಿನ ಪೂಜೆ ನಡೀತದೆ. ಆಮೇಲೆ ಇಲ್ಲಿಯ ಧರ್ಮದೈವಗಳು ಕೊಡಮಂತಾಯ, ಕುಂಭಕಂಟಿಣಿಯ ಮೊದಲಾದ ಧರ್ಮದೈವಗಳು ಆ ದೇವಿಯನ್ನು ರಥದಿಂದ ಆ ದೇವಿಯ ಆ ಜಳಕಕ್ಕೆ ಕರೆದುಕೊಂಡು ಬಂದು ಇಲ್ಲಿಯ ವಾರ್ಷಿಕ ಉತ್ಸವಗಳು ವಿಶೇಷ ರೀತಿಯಲ್ಲಿ ನಡೀತಾ ಇದೆ. ಅಂತೂ ಇಲ್ಲಿಯ ಆ ದೇವಿಯ ಜನರು, ಆ ದೇವಿಯ ಭಕ್ತರು ವಿಶೇಷವಾಗಿ ಆ ದೇವಿಯನ್ನು ಆರಾಧಿಸಿಕೊಂಡು ಬಂದಿದ್ದರಿಂದ ಅವರೆಲ್ಲ ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಪಡೆದುಕೊಂಡು ಬಂದಿದ್ದಾರೆ. ಈ ವರ್ಷದ ವಿಶೇಷವಾದ ನವರಾತ್ರಿ, ಶರನ್ನವರಾತ್ರಿ ಮಹೋತ್ಸವ ಕಾಲದಲ್ಲಿ ನಾವು ಆ ದೇವಿಯ ಸನ್ನಿಧಾನದಲ್ಲೆಲ್ಲ ಸೇರಿಕೊಂಡು ಆ ದೇವಿಗೆ ವಿಶೇಷವಾಗಿ 10 ದಿನದ ನವರಾತ್ರಿ ಪೂಜೆ ಈ ಸರಿ ನಡೀತಾ ಇದೆ. ಆದ್ದರಿಂದ ಆ ದೇವಿಯ ಅನುಗ್ರಹ ಈ ನಂಬಿಕೊಂಡು ಬಂದಂಥ ಭಕ್ತರಿಗೂ ಕೂಡ, ಊರ ಪರವೂರ ಎಲ್ಲ ಸದ್ಭಕ್ತರಿಗೆ ಆ ಮಹಾತಾಯಿಯು ಸನ್ಮಂಗಳನ್ನು ಉಂಟು ಮಾಡಲಿ ಅಂತ ನಾವೆಲ್ಲ ಸೇರಿ ಪ್ರಾರ್ಥಿಸಿಕೊಳ್ಳಿ. ಜೀರ್ಣೋದ್ಧಾರ ಮಾಡುವ ಕಾಲಗಳಲ್ಲಿ ಅಲ್ಲಿ ದೇವಿಯ ಎಡಭಾಗದಲ್ಲಿ ಉದ್ಭವಲಿಂಗ ಎನ್ನುವಂಥದ್ದು ಇಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಆ ಉದ್ಭವಲಿಂಗವು ಅದೇ ಲಿಂಗವನ್ನೇ ನಾವು ಜೋಪಾನ ಮಾಡಿಕೊಂಡು ಅಲ್ಲಿಂದ ತೆಗೆಯದೆ ಅಲ್ಲಿಯೇ ಅದನ್ನು ಸಂರಕ್ಷಿಸಿಕೊಂಡು ಅಲ್ಲಿಯೇ ಬೇಕಾದ ರೀತಿಯ ಗರ್ಭಗುಡಿಯನ್ನು ಪುನರ್ನಿರ್ಮಾಣ ಮಾಡುವ ಕಾಲದಲ್ಲಿ ಮಹಾತಾಯಿಯ ವಿಗ್ರಹವನ್ನು ನಾವು ಬಾಲಾಲಯದಲ್ಲಿ ಇಟ್ಟುಕೊಂಡು ಅದೇ ವಿಗ್ರಹವನ್ನು ಅಂದಿನಿಂದ ಸೂಕ್ಷಿಸಿಕೊಂಡು ಬಂದಂತಹ ಮಹಾತಾಯಿಯ ಸಾನ್ನಿಧ್ಯವಿರುವಂತಹ ಬಿಂಬವನ್ನೇ ನಾವು ಆರಾಧಿಸಿಕೊಂಡು ಬರ್ತಾ ಇದ್ದೇವೆ.
ಆದ್ರೆ ಈಗಲೂ ಆರಾಧನೆ ಮಾಡೋದು 800 1000 ವರ್ಷ ಹಳೆಯ ಮೂರ್ತಿಯನ್ನೇ,
ಈಗಲೂ ಹಳೆಯ ಮೂರ್ತಿಯನ್ನೇ ನಾವು ಈಗಲೂ ಕೂಡ ಆರಾಧಿಸಿಕೊಂಡು ಬರ್ತಾ ಇದ್ದೇವೆ. ಅಂದರೆ ಅದರ ಒಂದು ಸಂರಕ್ಷಣೆಯ ದೃಷ್ಟಿಯಿಂದಲೂ ಇರ್ಬೋದು, ಹಿಂದಿನವರು ಅದನ್ನೊಂದು ಅಷ್ಟು ನಾಜೂಕಾಗಿ ಎಲ್ಲ ಮಾಡದೆ ಅದರಲ್ಲಿ ಒಂದು ಚಕ್ರಾಂಕಿತ, ಅಂದರೆ ಒಂದು ಚಕ್ರ ಚಕ್ರ ಬರುವ ರೀತಿಯಲ್ಲಿಯೂ ಕೂಡ ಆ ಪ್ರತಿಮೆಯಲ್ಲಿ ಆ ದೇವಿಯ ಕೆತ್ತನೆ ನಡೆದಿರ್ತದೆ. ಆದ್ದರಿಂದ ಆ ದೇವಿಯ ವಿಗ್ರಹದಲ್ಲಿ ಯಾವುದೇ ಬದಲಾವಣೆಗಳಿಲ್ಲದೆ ಅಂದಿನಿಂದಲೂ ಕೂಡ ನಮ್ಮ ಹಿರಿಯರ ಆರಾಧಿಸಿಕೊಂಡು ಬಂದಂತಹ ಮೂಲ ವಿಗ್ರಹದಲ್ಲಿಯೇ ನಾವು ಆ ದೇವಿಯನ್ನು ಆರಾಧಿಸಿಕೊಂಡು ಬರ್ತಾ ಇದ್ದೇವೆ. ಹಿಂದಿನ ಗುರುರಾಜ ಭಟ್ರು ಎಲ್ಲ ಸಂಶೋಧಕರೆಲ್ಲ ಅವರನ್ನೊಂದು ರಿಪುಮಾರಿ ದುರ್ಗಾ ಅಂತಂದರೆ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದುಕೊಂಡು ನಿಂತ ಭಂಗಿಯಲ್ಲಿ ಇರುವ ಕಾರಣ ಆ ದೇವಿಯನ್ನು ರಿಪುಮಾರಿ ದುರ್ಗೆ ಅಂತ ವಿಮರ್ಶಕರು ಕರೆದಿದ್ದಾರೆ. ಇಲ್ಲಿಯೂ ಕೂಡ ನಾವು ಕಾತ್ಯಾಯಿನಿ ದುರ್ಗೆ ಅಂತ ಧ್ಯಾನದಲ್ಲಿ ಆ ದೇವಿಯನ್ನು ಕೂಡ ಪ್ರಾರ್ಥಿಸಿಕೊಳ್ತೇವೆ. ಆದ್ದರಿಂದ ಈ ದೇವಿಯ ಪೂಜೆ ಮಾಡಿದ್ರಿಂದ ಅಥವಾ ಆ ದೇವಿಯ ಸೇವೆ ಮಾಡಿದ್ರಿಂದ ಭಕ್ತರಿಗೆ ಅವರಿಗೆ ಬರುವ ದುಷ್ಟಾರಿಷ್ಟಗಳೆಲ್ಲ ಪರಿಹಾರ ಆಗಿ ಅವರಿಗೆ ಎಲ್ಲರಿಗೂ ಕೂಡ ಅವರ ಇಷ್ಟಾರ್ಥ ಸಿದ್ಧಿಯಾಗಿದೆ. ಅಂದರೆ ಈಗ ಪ್ರಕೃತ ನಮ್ಮ ಅರ್ಚಕರು, ಅಂದರೆ ನಮ್ಮ ಅರ್ಚಕರಲ್ಲಿ 3 ಪಾಳಿಯನ್ನು ನಾವು ಮಾಡಿಕೊಂಡು ಬಂದಿದ್ದೇವೆ. ಒಬ್ಬೊಬ್ಬರು ಎರಡೆರಡು ವರ್ಷದ ಅಂತೆ ನಡೆಸಿಕೊಂಡು ಬರ್ತೇವೆ. ಈ ವರ್ಷದ ಪಾಳಿಯನ್ನು ರಾಧಾಕೃಷ್ಣ ಭಟ್ರು, ಅವರ ತಮ್ಮ ರಾಘವೇಂದ್ರ ಭಟ್ರು ಅವರದನ್ನೇ ಜವಾಬ್ದಾರಿಯನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಮತ್ತು ನಾವು ಬಾಕಿ ಎಲ್ಲ ಪಾಳಿಯವರು ಆ ನವರಾತ್ರಿ ಜಾತ್ರಾ ಸಂದರ್ಭಗಳಲ್ಲೆಲ್ಲ ಸೇರಿಕೊಂಡು ಈ ದೇವಿಯ ಪೂಜಾ ಕೈಂಕರ್ಯವನ್ನು ನಡೆಸಿಕೊಂಡು ಬಂದಿದ್ದೇವೆ. ಅದಕ್ಕೆ ನಮಗೆಲ್ಲ ಸಹಕಾರವನ್ನು ಕೂಡ ಶ್ರೀನಿವಾಸ್ ಭಟ್ರು ಹಾಗೆ ಲಕ್ಷ್ಮೀಕಾಂತ್ ಭಟ್ರು ಕೂಡ ಈ ದೇವಿಯ ಆರಾಧನೆಯ ಕರ್ತವ್ಯಗಳಲ್ಲಿ ಅವರು ನಿರಂತರವಾಗಿ ಇದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆಡಳಿತ ವರ್ಗದವರು ಕೂಡ ವಿಶೇಷವಾಗಿ ವಿನಯ ಹೆಗಡೆ ಅವರು, NR ಶೆಟ್ಟರು, ಹಾಗೆ ಮಂಜಪಡ್ಡಂತಾಯರು, ಅದೇ ರೀತಿಯಾಗಿ ಯತಿರಾಜ್ ಶೆಟ್ಟರು, ಸುಧಾಕರ್ ರಾಯರು, ಹೀಗೆಲ್ಲ ಒಂದು ಗುಂಪಿನಲ್ಲಿ ಆಡಳಿತವನ್ನು ನಿಷ್ಠೆಯಿಂದ ನಿಯತ್ತಿನಲ್ಲಿ ವಿಶೇಷ ರೀತಿಯಲ್ಲಿ ಯಾವುದೇ ಕೊರತೆ ಬಾರದಂತೆ ನಡೆಸಿಕೊಂಡು ಬರ್ತಾ ಇದ್ದಾರೆ.
ಸರ್, ಈ ನವರಾತ್ರಿ ಸಂದರ್ಭದಲ್ಲಿ ಭಕ್ತಾದಿಗಳು ಬರುವುದು ಅಂತಾದರೆ ಯಾವ ಹೊತ್ತು ಸೂಕ್ತ ಸಮಯ?
ಮಧ್ಯಾಹ್ನದ ಹೊತ್ತಾದರೆ ಅವರು 10:30 ನಂತರ ಇಲ್ಲಿ ಪೂಜೆಗಳೆಲ್ಲ ಪ್ರಾರಂಭ ಆಗ್ತದೆ. 12 ಗಂಟೆಗೆ ಮಹಾಪೂಜೆ ಆಗ್ತದೆ. 12:30 ಗಂಟೆಗಾಗುವಾಗ ಇಲ್ಲಿ ಸಾರ್ವಜನಿಕ ಅನ್ನ ಸಂತರ್ಪಣೆಗಳು ಪ್ರಾರಂಭ ಆಗ್ತದೆ. ಅಂತೂ ಸ್ವಲ್ಪ ಅರ್ಧ ಗಂಟೆ ಹೆಚ್ಚು ಕಮ್ಮಿಯಲ್ಲಿ ಆ ದೇವಿಯ ಪೂಜೆ, ಪ್ರಸಾದ ವಿತರಣೆ ಇದೆಲ್ಲ ಮಧ್ಯಾಹ್ನದವರೆಗೆ ನಡೆದರೆ, ಮತ್ತೆ ಒಮ್ಮೆ ಎಲ್ಲರೂ ಕೂಡ ಇದಾದ ಮೇಲೆ ಸಂಜೆಯ ಹೊತ್ತಿಗೆ ನಾವು 4:30ಯಿಂದ 4:30ಯಿಂದಲೇ ಎಲ್ಲ ಇಲ್ಲಿಯ ಕಾರ್ಯಗಳು ಪ್ರಾರಂಭ ಆಗ್ತದೆ. ಅದರಲ್ಲಿ ನಿರ್ಮಾಲ್ಯ ವಿಸರ್ಜನೆ, ಆಮೇಲೆ ಪಂಚಾಮೃತಾಭಿಷೇಕ, ಆಮೇಲೆ ದುರ್ಗಾ ನಮಸ್ಕಾರ ಸೇವೆ, ಆಮೇಲೆ ನಿತ್ಯ ಪೂಜೆ, ಆಮೇಲೆ ಮಹಾಪೂಜೆ, ಅದೆಲ್ಲ ಆದಮೇಲೆ ಕಲ್ಪೋಕ್ತ ಪೂಜೆ, ಇದೆಲ್ಲ ಆದಮೇಲೆ ಪ್ರಸಾದ ವಿತರಣೆಯಾಗಿ ರಾತ್ರಿ ಸಾಮಾನ್ಯ 8, 8:30ಗೆ ಆಗುವಾಗ ಅನ್ನ ಸಂತರ್ಪಣೆ ನಿತ್ಯ 9 ದಿನ 10 ದಿನಗಳಲ್ಲಿಯೂ ಕೂಡ ದೇವಿಯ ಸನ್ನಿಧಾನದಲ್ಲಿ ನಡೀಲಿಕ್ಕಿದೆ. ಇವತ್ತಿನವರೆಗೂ ನಡೆದದ್ದಿದೆ. ಇನ್ನು ಮುಂದೆಯೂ ಕೂಡ ಈ ವರ್ಷದಲ್ಲಿಯೂ ಕೂಡ ವಿಶೇಷವಾಗಿ ಅದಕ್ಕೆಲ್ಲ ತಯಾರಿಕೆ ಎಲ್ಲ ಆಗ್ತಾ ಇದೆ. ಆ ದೇವಿಯ ಅನುಗ್ರಹವನ್ನು ಈ ವರ್ಷವೂ ಕೂಡ ನವರಾತ್ರಿಯಲ್ಲಿ ಭಕ್ತರು ಇಲ್ಲಿ ಸೇರಿಕೊಂಡು ಇಲ್ಲಿಯ ದೇವಿಯ ಸ್ಥಳಕ್ಕೆ ಆಗಮಿಸಿ ದೇವರ ಪ್ರಸಾದವನ್ನು ಸ್ವೀಕರಿಸಿ ಕೃತಾರ್ಥರಾಗಬೇಕು ಅಂತ ಕೇಳಿಕೊಳ್ತೇನೆ.